ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ನಮ್ಮ ಕರ್ನಾಟಕದ KSRTC bus. ಈ KSRTC ಬಸ್ಸಲ್ಲಿ ಚಾಲಕರು, ವಾಹನ ಚಾಲಕರು ಛತ್ರಿ ಹಿಡಿದು ವಾಹನ ಚಾಲನೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ರಾಜ್ಯ ಎಷ್ಟು ಸುರಕ್ಷಿತವಾಗಿದೆ, ನಮ್ಮ ಕನ್ನಡ ನಾಡು ಎಷ್ಟು ಸುರಕ್ಷಿತವಾಗಿದೆ? ಎಂತೆಂಥ ಮಹನೀಯರು, ಎಂತೆಂಥ ಪುಣ್ಯಾತ್ಮರು, ಎಂತೆಂಥ ಸತ್ಯಹರಿಶ್ಚಂದ್ರರು ನಮ್ಮನ್ನ ಆಳ್ತಾ ಇದ್ದಾರೆ. ಯೋಚನೆ ಮಾಡಿ ಮತದಾರ ಬಂಧುಗಳೇ, ಯೋಚನೆ ಮಾಡಿ. ಇದೇ ರೀತಿ ಮುಂದುವರೆದ್ರೆ ಮುಂದೆ ನಮ್ಮ ರಾಜ್ಯ ಯಾವ ಮಟ್ಟಕ್ಕೆ ಹೋಗ್ಬೋದು? ಅಮೆರಿಕವನ್ನ ಗೆಲ್ಬೋದಾ? ಇನ್ನು ಮುಂಬೈನ ಗೆಲ್ಬೋದಾ? ಇನ್ನು ಹೆಸರುವಾಸಿ ಆಗಿರ್ತಕ್ಕಂಥ ದೇಶಗಳನ್ನ ಗೆಲ್ಬೋದಾ ನಮ್ಮ ಕರ್ನಾಟಕ? ಯಾವ ರಾಜ್ಯವನ್ನ ಮೀರಲು ಹೋಗ್ತಾ ಇದೆ? ಏನಾಗ್ತಾ ಇದೆ? ಆತ್ಮೀಯ ಕನ್ನಡದ ಬಂಧುಗಳೇ, ಇನ್ನು ಮುಂದಿನ ದಿನಗಳಲ್ಲಾದರೂ ಈ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಜಾತಿ ಬಿಟ್ಟು, ಹುಚ್ಚು ಅಭಿಮಾನವನ್ನು ಬಿಟ್ಟು, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗುವುದು ಬಿಟ್ಟು, ಧೈರ್ಯ ಮಾಡಿ ನೇರ ದಿಟ್ಟ ನಿರಂತರವಾಗಿ ಪ್ರಶ್ನೆ ಮಾಡುವುದರ ಮೂಲಕ ನಿಮ್ಮ ಮಕ್ಕಳಿಗೆ ನೀವು ಸಾರ್ಥಕತೆಯನ್ನು ಮೆರಿಬೇಕು. ನಿಮ್ಮ ಮಕ್ಕಳ ಬಾಳಿಗೆ ನೀವು ದಾರಿದೀಪ ಆಗಬೇಕು. ಇಲ್ಲದಿದ್ರೆ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತೀರಿ. ನಿಮ್ಮ ಜನ್ಮ ಕೊಟ್ಟ ತಂದೆ ತಾಯಂದಿರಿಗೆ ದ್ರೋಹ ಬಗಿತೀರಿ ಅಂತ ನೇರವಾಗಿ ಹೇಳೋದ್ರ ಮೂಲಕ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.